ನೀವು ಸಿನಿಮಾಗಳನ್ನು ನೋಡಲು ಹೋದಾಗ ಮೊದಲು ವೀಕ್ಷಿಸುವುದು ತಂಬಾಕು ಜಾಗೃತಿ ಜಾಹೀರಾತು ಅಲ್ಲವೇ? ಆ ವಿಡಿಯೋದಲ್ಲಿ ಆಸ್ಪತ್ರೆ ಬೆಡ್ ಮೇಲೊಬ್ಬ ವ್ಯಕ್ತಿನ ನೀವು ನೋಡಿರಬೇಕಲ್ಲವೇ? ಆ ದೊಡ್ಡ ಪರದೆಯ ಮೇಲೆ ಬಹಳ ದಿನಗಳಿಂದ ಪ್ರದರ್ಶನವಾಗುತ್ತಿರುವ ಈ ವಿಡಿಯೋವನ್ನು ಹಾಸ್ಯಾಸ್ಪದವಾಗಿಯೂ ಸಹ ತಾವು ನೋಡಿರಬೇಕಲ್ಲವೇ? ಸಾಮಾಜಿಕ ಜಾಲತಾಣದಲ್ಲಿ ಹಲವು ವಿಷಯಗಳು ಕೂಡ ಹರಿದಾಡಿದವು. ಅದರಲ್ಲಿ ತಂಬಾಕು ಜಾಗೃತಿ ನಿನ್ಗಳಿಗೆ ಸಂಬಂಧಿಸಿದಂತೆ ಹಲವು ಕುತೂಹಲಕಾರಿ ವಿಷಯಗಳು ಬೆಳಕಿಗೆ ಬರುತ್ತಿವೆ. ನಿಜವಾಗಿಯೂ ಆ ವಿಡಿಯೋದಲ್ಲಿ ಕಾಣುವ ವ್ಯಕ್ತಿಯ ಹೆಸರು ಏನು, ಆ ವ್ಯಕ್ತಿ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ, ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋದಲ್ಲಿ ಕಾಣುವ ವ್ಯಕ್ತಿಯ ಹೆಸರು ಮುಖೇಶ್ ಅರಾಣೆ. ಅವರು ಈಗ ಈ ಜಗತ್ತಿನಲ್ಲಿ ಇಲ್ಲ. ಕೆಲವರು ಇದನ್ನ ಜಾಹೀರಾತು ಎಂದು ಪರಿಗಣಿಸಿದ್ದಾರೆ. ಆದರೆ ಮುಖೇಶ್ ಅರಾಣೆ ಅವರ ನಿಜವಾದ ಕತೆ, ತಂಬಾಕು ಸೇವನೆಯಿಂದ ಮುಖೇಶ್ ಅರಾಣೆ ತೀವ್ರ ಅಸ್ವಸ್ಥರಾಗಿದ್ದರು. ಅವರು ಅವರ ಜೀವನ ಕತೆ ಈ ವಿಡಿಯೋದಲ್ಲಿ ತೋರಿಸಲಾಗಿದೆ. ವಿಡಿಯೋ ಚಿತ್ರೀಕರಣದ ವೇಳೆ ಅವರಿಗೆ ಕ್ಯಾನ್ಸರ್ ಆಗಿ ಆಸ್ಪತ್ರೆಯಲ್ಲಿ ದಾಖಲಾದಾಗ ಟ್ರೀಟ್ಮೆಂಟ್ ತಗೊಳ್ತಿದ್ರು. ಆ ಸಮಯದಲ್ಲಿ ಈ ವಿಡಿಯೋ ಮಾಡಲಾಗಿದೆ. ಮುಖೇಶ್ ಅರಾಣೆ ಮೂಲತಃ ಮಹಾರಾಷ್ಟ್ರದ ನಿವಾಸಿ. ಅವರು ಅನಾರೋಗ್ಯದಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ನಿಧನರಾದರು. ವಿಡಿಯೋ ಚಿತ್ರೀಕರಣದ ವೇಳೆ ಮುಂಬೈ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೋತಾ ಇದ್ರು. ಆ ಸಮಯದಲ್ಲಿ ನೇರವಾಗಿ ತಮ್ಮ ಪ್ರಯಾಣವನ್ನು ಹಂಚಿಕೊಳ್ಳುತ್ತಿದ್ದರು. ನಂತರ ಈ ವಿಡಿಯೋನ ತಂಬಾಕು ಜಾಗೃತಿ ಕಾರ್ಯಕ್ರಮದಲ್ಲಿ ಬಳಸಲಾಯಿತು. ಮುಖೇಶ್ ಅವರು ತಾವು ತಂಬಾಕು ಚಟಕ್ಕೆ ಹೊಂದಿದ್ದು ಎಂದು ಹೇಳಿದರು. ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿಗೆ ನಿಧನರಾದರು. ಮುಖೇಶ್ ಅರಾಣೆ ಸಾವಿನ ಬಗ್ಗೆ ಹಲವು ಆರೋಪಗಳು ಕೇಳಿಬಂದಿವೆ. ಅದರಲ್ಲಿ ಅವರ ಸಾವು ಕ್ಯಾನ್ಸರ್ ಇಂದ ಅಲ್ಲ, ಆಹಾರದ ಪೈಪ್ ಸೋಂಕಿನಿಂದ ಎಂದು ಹೇಳಲಾಗಿದೆ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.